ಅಲ್ಲ ಕಣಮ್ಮ, ಅವು ಅಜ್ಜಿ ಯಾಕಂಗ ಆಡಾಳು ಕಾಳಜ್ಜಿ? ಹಾ, ಅವಳಿಗೆ ಹೋಗೋರೋಗ ಹೊತ್ಕೊಂಡು ಹೋಗೋರೋಗ ಬಂದದ ಅತ್ಕಂಗ ಆಡ್ತಾಳೆ ಕಂಚಿನು. ಲೋಪರ್ ಮುಂಡೆ ಏನ ಹೆಂಗ ಆಡ್ತಾಳೆ ನೋಡಿ, ಹೆಂಗ ಆಡ್ತಾಳೆ ಗುರ್ಸಟಿ. ಅಲ್ಲ, ಏನ್ ಗೊತ್ತಾಗಕ್ಕಿಲ್ವಾ? ಸಾಯ್ತಾಳಲ್ಲ ಎಣಸಾಯಂಗೆ. ಅಲ್ಲ ಕಣಮ್ಮ, ನಾವ್ ತಾನೇ ಮುಂಚೆ ಬಂದಿದ್ದು, ನಾವ್ ತಾನೇ ಜಾಗ ಇಟ್ಕೊಂಡಿದ್ದು, ನಾವೇ ಬೆಡ್ ಬಿಟ್ಕೊಡ್ಬೇಕು? ಬಿಟ್ಕೊಡ್ಬೇಡ್ದು ಕಣಮ್ಮ ನಾವು. ಲೋಪರ್ ಮುಂಡೆ ನೋಡು, ಒಂಚೂರ ಭಯ ಭಕ್ತಿದ ಹೆಂಗಾಡ್ತಾಳೆ ಅಂದ್ಬಿಟ್ಟು. ಹಂಗಲ್ಲ ಕಣಮ್ಮ, ನಾವಿಬ್ರಿವಿ ತಾನೇ, ನಾವ್ಯಾಕೆ ಹೆದರ್ಕೋಬೇಕು? ನಾವ್ಯಾಕಮ್ಮ ಹೆದರ್ಕೋಬೇಕು ನಾವು? ಎದ್ರಕ ಎದುರಿಸ್ಬೇಕನಮ್ಮ ನಾವು. ಅವಳು ಹೆಂಗಾರ ಮಾಡಿ ಭಯ ಪಡಿಸ್ಬೇಕು ನಾವು. ಏನ್ ಭಯ ಪಡಿಸಿ ಹುಟ್ರ ಬಜ್ಜಿ ಕಣ್ ಮಗ ಅವಳು. ನೀನೇನ್ ಕಮ್ಮಿರ ಬಜ್ಜಿಯ? ನಿನ್ಗೆ ಎದುರ್ಸಕ್ಕಾಕಿಲ್ವಮ್ಮ? ಸುಮ್ಕಿರು, ಬಾತ್ರೂಮ್ಗೆ ಹೋಗೋಳೆ ಬಂದಿಂದಳು ನೋಡು, ಹೆಂಗ್ ಎದುರ್ಕೋತೀಯ ಅಂತ. ಎದುರಿಕೆ ಅಂತ ಅಲ್ಲ ಕಂಚಿನು, ಪೊಲೀಸ್ನವರು ಬಿಟ್ಟಾರ ನಮ್ನ. ಜಗಳ ಆಡಿದ್ರೆ ಆಮೇಲೆ ಕೆಲಸ ಮಾಡಿಸ್ತಾರೆ. ಹಂಗ ಬೇಡ ಬಿಡು, ಹಂಗಾರೆ ಸುಮ್ನೆ ಇರು. ಮತ್ತೆ
ತಟ್ಟೆ ಹಾಕಂಗೆ ಅಲ್ಲಲ್ಲೇ ಮಡಗಿದ್ದೀರಿ. ಇವಾಗ ಬೆಳಗೋಗಿ ಅಸಹ್ಯ ಹಾಕಿವ್ ನಿಮಗೆ. ನಾಚಿಕೆ ಮಾನ ಮರ್ವದಿಲ್ವಾ ನಿಮಗೆ? ಒಳ್ಳೆ ಕುಲ್ಗಟ್ ಕರ್ತಿರಂಗೆ ಆಡ್ತಿರಲ್ಲ, ಇದೇ ವಾಗ್ತಾನ ಕಲ್ತಿರೋದು.
ಯಾಕೆ ನಮ್ಮ ಇಷ್ಟ ಕಂಡೆ ನಾವೆಲ್ಲರೂ ಮಡಿಕತ್ತೀವಿ.
ನಿಮ್ಮ ಅಪ್ಪನ ಮನೆನ ಇದು? ನಿಮ್ಮ ಅಪ್ಪನ ಮನೆಯ? ನನ್ನ ಇಷ್ಟ ಅಂತ ಹೇಳ್ತಾ ಇದ್ದಿಲ್ಲ, ನಿಮ್ಮ ಅಪ್ಪನ ಮನೆಯ ಹೇಳು. ನೀನು ಯೋಗ್ಯತೆ ಬೆಂಕಿ ಕಂದಾರು ನಾಚಿಕೆ ಕೊಣೆ. ಏಯ್ ಕುಲ್ಗಟ್ ಮುಂಡೆರಕನ ಹೋಗು. ನಿಮ್ಮಂತ ಕುಲ್ಗಟ್ಲ ಅವ್ಡಿರ್ತಕ್ಕ ಹಾಕುದ್ಲಾರ ಹಾಕುದ್ರಲ್ಲ ಪೊಲೀಸ್ನವ್ರು, ಅವ್ರಿಗೆ ಹೇಳ್ಬೇಕು. ಥೂ, ಒಂಚೂರು ಕ್ಲೀನ್ ಆಗಿಲ್ಲ, ಎಲ್ಲಾನು ಹಾರಿಕೊಂಡು ಕೂತಿದ್ದೀರಲ್ಲ ನಿಮ್ಮ ಬಾಯಲ್ಲಿ ಮುನ್ನಾಕ. ಹೊಸಿ ಯಾವಾಗಾರು ಬುದ್ಧಿ ಕಲೀರಿ.
ಕಲಿಯೋಣ ನೀನು ಬುದ್ಧಿ ನಮ್ಗೇನೆ ಹೇಳಿ ನೀನು. ನ್ಯಾಯವಾಗಲ್ದಾರೆ ಹೆಂಗಾರ ಕಲಿಯೋಣ ನೀನು. ನೀನು ಕಲಿಯೋಣ ಫಸ್ಟ್ ನೀನು ನ್ಯಾಯವಾಗಿ ಬುದ್ಧಿ ನಮ್ಗೇನೆ ಹೇಳಿ ನೀನು. ಓಹೋ, ಬಂದ್ಬಿಟ್ಲು ಬುದ್ಧಿ ಹೇಳಕ್ಕೆ. ಇವಳ ಕೈ ಬುದ್ಧಿ ಹೇಳಿಸ್ಕೋಬೇಕು ನಾವು.
ನ್ಯಾಯವಾಗ ಬುದ್ಧಿ ಕಲೀಲ್ದವಕ್ಕೆ ಕಣ್ಣೆ ಬುದ್ಧಿ ಹೇಳ್ತಿರೋದು. ಅದಕ್ಕೆ ಕಣ್ಣೆ ಓಣೆ ಲೋಪರ್ ಮುಂಡ್ಯಾರ, ಕುಲ್ಗೆಟ್ ಮುಂಡ್ಯಾರ.
ಏನು ಯಾಕೆ ಗಾಚಾರಕ್ಕೆ ದಿಕ್ಕಬಿಟ್ಟದ ನಿನ್ಗೆ ಮುಂಡೆ ನೀನ ದರ್ದ್ರ ಮುಂಡೆ?
ನೀನು ಕಣ್ಣೆ ದರ್ದ್ರ ಮುಂಡೆ ಅಂತ ಮುಂಡೆ ನಾನು ಅಳಿ ಮೈ ಮಾಡ್ಕೊಂಡು ಮನೆ ಹಾಳು ಮಾಡೋದ್ರಿ ಗುರ್ಸಟ್ಟಿರೆ ಮನೇಲಿ. ನಿನ್ನಿಂದ ಕಣ್ಣು ಇಷ್ಟೆಲ್ಲ ಆಗಿದ್ದು. ಅಲ್ಲ ನಿಯತ್ತಿಲ್ ಮುಂಡ್ಯಾರ. ಅಲ್ಲ ನಾನು ಹೆಂಗ್ ಬಾಡ್ನ ಹೆಸ್ರ ಅಂತ ಅನ್ಕೊಟ್ಟೆ, ಅಯ್ಯೋ ನನ್ನ ಮಗಳು ನಂಗೆ ಅಲ್ವಾ ಅಂತ. ಮೊದ್ಲುಗೆ ಕಳವ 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 ಅಂತಿದ್ಲು, ಈಗ ಅವಳು ಇವಳು ಅಂತ ಬಾಯಿಗೆ ಬಂದಂಗೆ ಬೊಗಳ ಕಲ್ತವಳೆ. ನ್ಯಾಗೆ ಕುದಾಕ್ಬಿಡ್ತೀನಿ ಹುಷಾರು. ಓ ಈಗ ಜೈಲಲ್ಲ ಅವಳೆ, ಇವಳ್ದೇನು ನಡೆಯಕ್ಕಿಲ್ಲ ಅಂತ ಅನ್ಕೋಬೇಡ. ನಾನೇ ಅಂತ ಕಿತ್ತೋದ್ಲ ಅವಳಿ ಅಂತ ಗೊತ್ತಿಲ್ಲ ಇನ್ನು ನಿನಗೆ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ನಾನು ಹೇಳ್ದ ಕೇಳ್ಕೊಂಡಿರ್ಬೇಕು ನೀವು ಇಲ್ಲಿ.
ಆ ನೀನು ಹೇಳ್ದಂಗೆ ಕೇಳ್ಕೊಂಡಿರಕ್ ನಮ್ಗೆ ಹಣೆ ಬರ್ಬೋದದ ಬಾಣೆ ಇರ್ತೀವಿ. ನೀನು ಹೇಳ್ದಂಗೆ ಕೇಳ್ಕೊಂಡು
ಹೋಗುಣೆ, ಎದ್ದು ಹೋಗುಣೆ, ಹೋಗಿ ತೊಳೆಯೋಗ್ರಿ ತಟ್ಟೆಯ. ಅವನು ಮಗಳು ತಿನ್ಬಿಟ್ಟು ಹಂಗೆ ಮಾಡ್ಬಿಟ್ರೆ ಯಾವ್ದೇ ತೊಳೆಯೋರು.
ನಮ್ಮ ಇಷ್ಟ ಕಣೆ, ನಮ್ಗೆ ಬೇಕಾದಾಗ ನಾವು ತೊಳ್ಕತ್ತೀವಿ, ಇಲ್ಲಾಂದ್ರೆ ಹಂಗೆ ಬಿದ್ದಿರ್ಲಿ ಬಿಡ್ನೆ. ನಿಮ್ಗೇನೆ ಕಷ್ಟ, ನಿನ್ಗೇನ್ ಕಷ್ಟ? ನಾವು ತೊಳೆಯಕ್ಕಿಲ್ಲ ಕಣೆ, ನೀನು ಹೇಳಿದ್ರೆ ನಾ ತೊಳೆನೇ ಕೇಳ.
ಹಂಗೆ ತಿನ್ನಿ ಬರ್ಬರ್ ಹೋಗಿ ಬಂದು ಸಾಯ್ಲಿ ದರದ್ರ ಮಾಡ್ಯಾರ. ಅಲ್ಲ ನನ್ನ ಮಗಳು ಹಂಗೆ ಅನ್ಕೊಂಡು ನಾನು ನಾನು ಎಷ್ಟು ಇದು ಮಾಡ್ತಿದ್ದೆ, ನನಗೆ ಹಿಂತಿರ್ಕ ಮಾತಾಡ್ತಿರಲ್ನೇ ಬಿಲ್ಯಾಣ್ಗಿತ್ತೀರ. ನಿಮ್ಮಿಂದ ನನ್ನ ಮಗಳ ಜೀವನ ಹಾಳಾಯ್ತು, ನಮ್ಮ ಜೀವನ ಹಾಳಾಯ್ತು. ನನ್ನ ಅಳಿ ಮೈನ್ ಮಾಡ್ಕೊಬಿಟ್ಟು ದರದ್ರ ಮುಂಡ್ಯಾರು ಯಾವ ಥರ ನಮ್ಮ ಮಾನ ಮರವದಿ ಕಳೆದ್ರು. ಕೊಡೆ ನನ್ನ ಅಳಿಮೈನ್ ಕಿಡ್ನಿಯ, ಕೊಡ್ನೆ ಅಳಿಮೈನ್ ನನ್ನ ಅಳಿಮೈನ್ ಕಿಡ್ನಿ ಕಿತ್ಕೊಂಡಿದ್ದೀರಲ್ಲ ಲೋಪರ್ ಮುಂಡ್ಯಾರ ಗುರ್ಸಟ್ಟಿರ. ಅದಕ್ಕೆ ತಾನೇ ಕೊಳೆಯಕ್ಕೆ ಹಾಕಿರೋದಿಲ್ಲಿ ನಿಮ್ ಕಲ್ತಿರೋ ಬುದ್ಧಿಗೆ. ಅದಕ್ಕೆ ತಾನೇ ನನ್ನ ಅಳಿಮೈ ಕಂಪ್ಲೇಂಟ್ ಕೊಟ್ಬಿಟ್ಟು ಕೂಡಾಕ್ಸಿರೋದು.
ಅಯ್ಯಯ್ಯೋ ಓಣಿ ಎಮ್ ಡಿ ಸರ್ ಒಂಚೂರು ಹುಷಾರಾಗ್ಬಿಟ್ಟು ಬರಲಿ, ಆಮೇಲೆ ಇರೋದು ನಿನಗೆ. ನೋಡ್ಕಣೆ ನಿನ್ನ ಕತೆಯ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಬಿಡಿಸ್ಬೇಡ ಕಣ್ಮರೆ ಇವ್ರನ್ನ.
ಯಾವುದೇ ಕಾರಣಕ್ಕೂ ಬಿಡಿಸ್ಬೇಡ ಇವಳನ್ನ. ಹೇಳು ಇನ್ನೊಸಿಯ ವಿಸಾಕಿದ್ ನಾನೇ ನೋಡ್ದೆ ಅಂತ ಹೇಳು ಅಂತೀನಿ ಕಣೆ ನಾನು. ಸುಮ್ಮನೆ ಅದನ್ನೇ ಸಾಯ ಗಂಟ್ಲು ಜೈಲಲ್ಲಿ ಮುದ್ದೆ ಮುರ್ಕ ಬಿದ್ದಿರ್ಬೇಕು ಕಣೆ ನೀನು. ಹಂಗ್ ಮಾಡಿ ನಾನು ಕೇಳ್ದೆ ನೀನು.
ಅಯ್ಯೋ ಅಯ್ಯೋ ಇವ್ನ ಕಡೆ ಅಂಕನೆ ಎಮ್ ಡಿ ಸರ್ ಮಾಡ್ಕೊಂಡಿದ್ಯಲ್ಲ ನೀನು, ಹೇಳಿದ್ರು ಕೇಳ್ತಾರೆ ನೀನು ಹೇಳೋ ಮಾತಾ.
ಕಂಡಿದ್ದ ನೀನು? ನಾನು ಮಾಡ್ಕೊಂಡಿರೋದ ನೀನ್ ಕಂಡಿದ್ದೆ? ಅಯ್ಯೋ ಅಯ್ಯೋ, ನಮ್ಮ ಅಮ್ಮನ ಅರ್ಧಾಕ್ಬಿಟ್ಲು. ಅಯ್ಯೋ ಅಮ್ಮ ಬುಡಮ್ಮ, ನಮ್ಮ ಅವ್ವನ ಯಾಕೆ ಹೊಡಿತಾ ಇದೀ? ನಮ್ಮ ಅಮ್ಮನ ಬುಡಮ್ಮ. ಸಾ ಸಾ ಬನ್ನಿ ಸಾ, ಕಾಪಾಡಿ, ನಮ್ಮ ಅಮ್ಮನ ಅರ್ಧಾಕ್ಲಿ ಅಮ್ಮ ಕಾಳಮ್ಮ ಸಾ.
ಏಯ್ ಬಿಡ್ರಮ್ಮ ಬಿಡ್ರಮ್ಮ, ಇದೇ ಕ್ರಮ ಹೆಂಗೆ ಆಡ್ತಾ ಇದ್ದೀರಾ ನೀವು? ಏನು ತಿಂದಿರೋ ಜಾಸ್ತಿ ಆಗಿದೆ ನಿಮಗೆ?
ಆ, ನೋಡಿ ಸಾ, ನೋಡಿ ಸಾ.
ಏಯ್ ಬಿಡ್ರಮ್ಮ ನೀವು. ಏನ್ರಮ್ಮ ಏನು ಜಾಸ್ತಿ ಆಗಿದೆ ಫುಡ್ಡು ನಿಮಗೆ? ಜೈಲೂಟ ಜಾಸ್ತಿ ಆಗಿದೆಯಮ್ಮ, ಯಾಕಮ್ಮ ಹಿಂಗೆ ಆಡ್ತಾ ಇದ್ದೀರಾ ನೀವು?
ಅವಳು ಜಾಸ್ತಿ ಆಗಿರ್ಬೇಕು ಸರ್, ನಾನು ನೋಡಿ ಸರ್ ಬೇಕಾರೆ ಬನ್ನಿ ತಿನ್ಬಿಟ್ಟು ತಟ್ಟೆಗಳು ಹಂಗೆ ಮಾಡಿದವ್ರೆ. ಹೋಗ್ರವ ತೊಳ್ಕೊಳ್ಳಿ, ಹೋಗಿ ತೊಳ್ಕೊಂಡು ಅಚ್ಕಟ್ಟಾಗಿ ಮಡಿಕೊಳ್ಳಿ ಅಂದ್ರೆ ಆ ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅಂತ ಬಾಯಿ ಬಂದಾಗ ಮಾತಾಡ್ತಾರಲ್ಲ ಸರ್. ಇವ್ರಂದಂಗೆ ಅನ್ಸ್ಕೊಳಕ್ಕಾಗಲ್ಲ ಸರ್. ಹೇಳಿ ನೀವೇ, ನಾನು ಎಷ್ಟು ಗೌರವಿಸ್ತೆ ಏನು ಅಂತ ಇವ್ರಿಗೇನು ಗೊತ್ತು ಸರ್. ಊರೊಳಗೆ ಕೇಳಿ ಸರ್, ಬಂದಿ ಬೇಕಾದ್ರೆ ನಮ್ಮ ಊರಲ್ಲಿ ಮಾತಾಡಿ ಸರ್, ಬಂದು ಜನಗಳ ಕೊಯ್ಲಿ ನಾನು ಎಂತ ಗೌರವಿಸ್ತೆ ಅಂತ ಗೊತ್ತಾಯ್ತದೆ.
ಏಯ್ ಮುಚ್ಚಮ್ಮ ಬಾಯ್ನ, ನಿನ್ನ ಗೌರವ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಏನಮ್ಮ ಗೌರವಸ್ತಿ ಆಗಿದ್ರೆ ನಿನ್ಯಾಕಮ್ಮ ಜೈಲು ತಂದಾಕ್ತಿದ್ದೆ ನಾನು? ಸ್ಟೊಪೇಡ್. ಏನು ಹಿಂಗೆ ಕಚ್ಚಾಡ್ತಾ ಇದ್ದೀರಾ ನಾಯಿ ಕಚ್ಚಾಡಂಗೆ? ಏನು ಮಾಡಕ್ಕೆ ಕೆಲ್ಸಿಲ್ವಾ?
ಇವಳು ಬಾಯಲ್ಲಿ ಉಣ್ಣಕ್ಕೆ ಹಿಂಗೆ ಸಾ ಇವಳು. ಇವಳು ತಿಥಿ ಮಾಡ, ಇವಳು ಅಪ್ಪ ಮಾಡ, ಇವಳು ಗುದ್ದ ತೆಗಿಯ ಕಾಲ್ ಕೆರ್ಕೊಂಡ್ ಕರ್ಕೊಂಡ್ ಜಗಳಕ್ಕೆ ಬತ್ತಾಳೆ ಕನ್ಸ.
ಏಯ್ ಮುಚ್ಚಮ್ಮ ಬಾಯ್ನ, ನೀನೆಂತವಳು ಅಂತ ನನಗೂ ಗೊತ್ತು. ಏನು ದೊಡ್ಡ ಸಾಚೆಗಳಲ್ಲ ನೀವು, ಸಾಚೆಗಳಾಗಿದ್ರೆ ನೀವೇ ಜೈಲು ಬಂದು ಕೂತ್ಕೋತೀರಾ? ನೋಡಿ ನಡ್ರಮ್ಮ ನಡ್ರಮ್ಮ ಗ್ರೌಂಡ್ಗೆ. ನಿಮಗೆ ತಿನ್ಬಿಟ್ಟು ತಿನ್ಬಿಟ್ಟು ಕೂತಿದ್ರೆ ಅದಕ್ಕೆ ಈ ಥರ ಆಗ್ತಾ ಇರೋದು. ಕೆಲಸ ಕೊಡೋ ಸರಿ ಐತದ ನಿಮಗೆ? ನಡ್ರಿ ನೀವು.
ಸಾ ಹ್ಮ್, ಸಾ ನಮ್ಮ ಅಮ್ಮಂದು ಏನು ತಪ್ಪಿಲ್ಲ ಸಾ. ಪಾಪ ನಮ್ಮ ಅಮ್ಮ, ನಮ್ಮ ಅಮ್ಮ ಸುಮ್ ಕುಂತಿದ್ರೆ ಅಮ್ಮನೇ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಬಂದಿದ್ದು ಸಾ. ಸಾ ಹ್ಮ್, ಏನ್ ಬೈಯದಿದ್ರು ಅಮ್ಮನ್ಗೆ ಬೈರಿ, ಅದೇನ್ ಶಿಕ್ಷೆ ಕೊಡ್ಬೇಕ ಅಮ್ಮನ್ಗೆ ಕೊಡಿ, ನಮ್ಮ ಅಮ್ಮನ್ ಕೊಡ್ಬೇಡಿ ಸರ್, ನಮ್ಮ ಅಮ್ಮ ಒಳ್ಳೇದು.
ನಿಮ್ಮ ಅಮ್ಮ ಎಷ್ಟು ಒಳ್ಳೆಯಳು, ನೀನು ಎಷ್ಟು ಒಳ್ಳೆಯಳು ಎಲ್ಲ ನಮ್ಗೆ ಚೆನ್ನಾಗಿ ಗೊತ್ತು, ಸರಿನಾ? ಏನಮ್ಮ ಏನು ಆಟ ಆಡ್ತಾ ಇದೀಯ ಆಟನಾ? ಏಯ್ ನಡ್ರಿ ನಡ್ರಮ್ಮ ನಡ್ರಮ್ಮ.
ಚಿನ್ನು ಹೋಗ್ಬಿಟ್ಟು ಬರ್ತೀನಿ ಕೆಲಸ ಮಾಡ್ಬಿಟ್ಟು. ಆಯ್ತು ಹೋಗ್ಬಿಟ್ಟು ಬಾ.
ಏಯ್ ನೀವು ಮೂರು ಜನ ನಡ್ರಮ್ಮ, ನಡೀರಿ ಅಲ್ಲಿ.
ಅದಕ್ಕೆ ಸರ್ ಸರ್ ಇದೇನ್ ಸರ್ ಹಿಂಗಂತ ಇದೀರಿ? ನಾನೇನ್ ಮಾಡಿದ್ದನ್ನ ಸುಮ್ ಕೂತಿದ್ದೆ ಸರ್ ನಿಮ್ ಕಂಡಂಗೆ. ನಾನು ಏನಾದ್ರು ಜಗಳ ಬಿಡ್ಸಕ್ಕಾದ್ರೂ ಹೋಗಿದ್ನಾ? ನಾನು ಯಾವ ಸುದ್ದಿಗೂ ಹೋಗಿಲ್ಲ.
ಅಯ್ಯೋ ಸರ್, ಇವರಿಬ್ಬರು ಬೇಕಾ ಕರ್ಕೊಡೋ ಕೆಲಸ ಮಾಡಿಸಿ ಸತ್ಯಗವ್ರೆ ತಿಂದಿದ್ದೀನಿ ತೊಳ್ಳ ಮರಿ ಹೆಂಗೆ ಜೈಲು ಊಟನೇ ಒಂದುವರೆ ತಟ್ಟೆ ತಿಂತಾರೆ ಸರ್ ಇಬ್ರು ಒಂದು ಮಗಳುವೆ. ಅವ್ರು ಸತ್ಯಾಗವ್ರೆ ಸರ್. ನನಗೂ ಹುಷಾರಿಲ್ಲ ಕಣ್ ಸರ್. ನಡ್ ನೋವು, ಬೆನ್ನೋವು, ಕಾಲು ಸೇದು, ಮಂಡಿ ಸೇದು, ಮಂಡಿ ನೋವು ಇವೆಲ್ಲ ತೊಂದರೆದಲ್ಲೇ ಅನ್ಭವಿಸ್ತಾ ಕುಂತೀನಿ ಕಣ್ ಸರ್. ನಾನು ನೋಡೋಕ್ಕೆ ನನ್ನ ಮಗನ ಕಾಣ್ತೀರಿ ಸರ್ ನೀವು. ನಿಮ್ದು ಅಮ್ಮಯ್ಯ ಸರ್, ನಿಮ್ಮ ಕಾಲು ಕಟ್ಕೊತೀನಿ.
ಹ್ಞೂ ಹ್ಞೂ ನೀವೆಲ್ಲ ಸಾಚೆಗಳ್ಕಂತೆ ನಡ್ರಿ ನಡ್ರಿ. ಅಲ್ಲಿ ಕೆಲಸ ಮಾಡ್ತಾ ಗೊತ್ತಾಗೋದು. ತಿನ್ಬಿಟ್ಟು ತಿನ್ಬಿಟ್ಟು ಕೂತಿದ್ರಲ್ಲ ಅದಕ್ಕೆ ಈ ಥರ ಕೊಬ್ಬು ಜಾಸ್ತಿ ಆಗಿರೋದು ನಿಮಗೆ. ನಿಮ್ಮ ಕೊಬ್ಬು ಯಾವ ಥರ ಕರ್ಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಕರ್ಸ್ತೀನಿ ನಡ್ರಿ ನಡ್ರಿ.
ಅಯ್ಯೋ ಸರ್, ಇವರಿಬ್ರು ಬೇಗ ಕರ್ಕ ಹೋಗಿ, ನಾನು ಮಾತ್ರ ಕೆಲಸ ಆಯ್ಕಿಲ್ಲ ಸರ್.
ಏನು ನಾಟಕ ಆಡ್ತಾ ಇದ್ದೀರಮ್ಮ ನಾಟಕನ? ಐದು ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟಕ್ಕೆ ಗ್ರೌಂಡಲ್ಲಿದ್ದರೆ ಸರಿ, ಇಲ್ಲ ಅಂದರೆ ನಿಮ್ಮನ್ನ ಯಾವ ಥರ ಮಾಡ್ತೀನಿ ಗೊತ್ತಾ?
ದರ್ದ್ರ ಮುಂಡೆ ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು. ನಿನ್ನ ಯೋಗ್ಯತೆಗೆ ಬೆಂಕಿ ಕ ಮುಚ್ಚು ಕುತ್ಕೊಳಕ್ಕೆ ಅವನು ಮಗಳಿಗೂ ಲೋಪರ್ ಮುಂಡಾರ ತಟ್ಟೆ ತೊಳೆದಿದ್ರೆ ಈಗ ಯಾಕೆ ಇಷ್ಟೆಲ್ಲ ಬೇಕಾಗಿತ್ತು? ಲೋಪರ್ ಗುಡ್ಸಟ್ಟಿರ ನಿಮ್ಮನ್ನ ಏನು ಹೊಟ್ಟೆ ಉರ್ಸ್ಬೇಕು ಅಂತ ಮಾಡಿದ್ರೆ ಹಿಂಗೆಲ್ಲವ ನಮ್ಮನ್ನ? ಓ
ನೀನು ಕಣ್ಣೆ, ನೀನು ಕಣ್ಣೆ ಲೋಪರ್ ಮುಂಡೆ. ಅಲ್ಲ, ನಿನ್ನಿಂದ ಕಣ್ಣೆ ಕೆಲಸ ಬಂತು ನನಗೆ, ನಿನ್ನಿಂದ ಕೆಲಸ ಬಂದಿದ್ದು. ನಾನು ಹೆಂಗೋ ನೆಮ್ಮದಿಯಾಗಿದ್ದೆ ಅಚ್ಚುಕಟ್ಟಾಗ ಅವನು ಮಗಳು ಹೆಂಗೋ ನೆಮ್ಮದಿಯಾಗಿದ್ರೆ ಆ ನಿನ್ನೆ ಯಾಕೆ ನಿಲ್ ತಂದು ಹಾಕಿದ್ರು? ಒಳ್ಳೆ ಬಂದು ನಮ್ ತಲೆ ತಿಂತ ಕೂತಿದ್ಯಾ ತೊಡಗಲಿ ನಿನ್ನ. ನಿನ್ ತಿಥಿ ಮಾಡ್ತೀನಿ ನಿಮ್ನ. ನೀನ್ ಸುಮ್ನೆ ಬಿಡಕ್ಕಿಲ್ಲ, ಅವನು ಮಗಳು ಸೇರ್ಕೊಂಡು ಚಂದ ಗೂದೆ ಎಣಿಸ್ತೀವಿ ಕಂಡಿದ್ದೀಯಾ?
ಉಂಕಡೆ ಉಂಕಡೆ ನೀವು ಒಡೆಯ ಗಂಟೆ ನಾನು ಕಳೆಪುರಿ ತಿಂತ ಕೂತ್ಕೊತೀನಿ. ನಡ್ರನೆ ನಡ್ರಿ ನಡ್ರನೆ, ಕೆಲಸ ಮಾಡ್ತಾರಂತೆ ಮಾ ನಡ್ರನೆ. ಮೈ ಮುರ್ದಿ ತಿನ್ಕ ತಿನ್ಕ ಮೈ ಬೆಳ್ಸ್ಕೊಂಡ್ ಕೂತಿದ್ರಿ. ನಡ್ರಿ, ಹೊಸಿ ಕೋಪ್ ಕರಗ್ಲಿ.
ನೋಡು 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 ಹೆಂಗಂತಾಳೆ ಅಂತ, ಹೆಂಗಂತಾಳೆ ನೋಡು ತೊಡಗಲಿ.
ಬರ್ರಮ್ಮ ಹೊರಗಡೆ. ಏನಮ್ಮ ನಾಟಕ ಆಡ್ತಾ ಇದೀರಾ ನೀವು? ಬಂದ್ರೆ ಸರಿಯಾದ ಕೆಲಸಗಳಾಗೋಯ್ತವೆ ನಿಮಗೆ. ಬೇಗ ಬನ್ರಮ್ಮ ನಿಮಗೆ.
ಹ್ಞೂ ಸರ್, ಬರ್ತೀನಿ.
ಹಾಂ, ಬಂದೆ ಬಂದೆ ಸಾ. ಈ ಕಾಳವ ಯಾವ ಕೆಲಸ ಮಾಡಕ್ ಹೋದ್ರಿ ನೀ? ಏನೇನು ಕಾಳು ಮೈ ಬೆಳ್ಸ್ಕೊಂಡಿಲ್ಲ, ಬರ್ತೀನಿ ರೀ ಸಾ.
ಚಿನ್ನು ಬವ್ವ ಬವ್ವ ಹೋಗದ. ನನ್ಗೆ ಆಯ್ಕಿಲ್ಲ ನನ್ ಕೆಲಸ ಮಾಡಕ್ಕೆ. ಅಮ್ಮ ಒಜ್ಜಿ ಸುದ್ದಿಗೆ ಹೋಗ್ಬೇಡ ಕಣಮ್ಮ, ಸುಮ್ನಿರಮ್ಮ ನೀನು. ಆ ಒಜ್ಜಿ ಸುದ್ದಿಗೆ ಹೋಗ್ಬಿಟ್ಟು ಹೋಗ್ಬಿಟ್ಟು ಎಲ್ಲಾರು ಗ್ರಾಚಾರ ತಲೆ ಮ್ಯಾಗ ಮಡಿಕತ್ತಿಯಲ್ಲ ನೀನು. ಆ ಗುರ್ಸಟಿಗೆ ಎದ್ರಕೋಬೇಕಾ ಚಿನ್ನು? ನಾವು ನಾವಿಬ್ರಿವಿ, ಅವಳು ಹಬ್ಳ ಅವಳೆ, ಅವಳು ನಮ್ಗೆ ಎದ್ರಕೋಬೇಕು ಹೊರ್ತು ನಾವು ಅವ್ರಿಗೆ ಎದ್ರಕೊಳ್ಳೋದಲ್ಲ. ನಾವು ಮುಂದಾಗ ಬಂದಿರೋದು, ನಮ್ಗಿಲ್ಲಿರೋದು ಅಧಿಕಾರ, ನಮ್ಗಿಲ್ಲಿರೋದು ಅಧಿಕಾರ ಕಂಚಿನು. ಅವಳಿಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು, ನಂಗೆ ಕಲಿಸ್ತೀವಿ. ಬಾ ಬಾ. ಅಯ್ಯೋ ಕಾಣಕ್ಕಂತೂ ಹೋಗು, ಏನ್ ಮಾಡೋದು ಕಾಣೆ. ನಾನು ನಿನ್ ಮಾತು ಕಟ್ಕೊಂಡ್ ಕಟ್ಕೊಂಡ್ ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ. ಹೆಂಗೋ ಶಿವು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದ, ಅಪ್ಪನು ಶಿವು ಅಂತ ಕಳಿಸ್ತೀನಿ ಅಂದಿತ್ತು. ನಾನು ಯಾಕಾರು ಬಂದು ನಾನು ಬಂದು ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಶಿವು ಚೆನ್ನಾಗಿ ನೋಡ್ಕೊತಿದ್ದೆ ನನ್ನ, ಎಲ್ಲನೂ ಅದು ಎಡ್ಸ್ಕೊಂಡು ನನ್ನ ಜೀವನನೇ ಯಾಕೆ ಕುಡ್ಸ್ಕೊಬಿಟ್ಟೆ. ಕೆಲಸ ಮಾಡಕ್ ಆಯ್ಕಿಲ್ಲ ನನಗೆ, ಹೋಗಮ್ಮ. ಅಯ್ಯೋ ಬೈತಾರೆ ಬಾ, ಆದಷ್ಟು ಮಾಡೋದ ಸುಮ್ಮನೆ. ಗುಂಪಿನಲ್ಲಿ ಗೋವಿಂದ ಅಂದ್ರೆ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.